ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಪ್ಲೇಟ್ ಆಗಷ್ಟೇ ಅನ್ನ ತೊಗೊಂಡಿನಿ. ರಾತ್ರಿ ಮಾಡಿ ಮಿಕ್ಕಿರುವ ಅನ್ನ ಆದರೂ ತೊಗೊರಿ, ಅದರ ಫ್ರೆಶ್ ಆಗಿರೋ ಅನ್ನ ಆದರೂ ತೊಗೊರಿ, ನಡೀತದೆ. ಎಷ್ಟೋ ಸಲ ಮಾಡಿದಾಗ ಒಂದೊಂದು ಪ್ಲೇಟ್ ಆಗಷ್ಟು ಉಳಿದೇ ಬಿಟ್ಟಿರ್ತದೆ. ನೋಡಿ, ಇದಕ್ಕೊಂದು ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ಕೊಂಡಿರ್ತೀನಿ. ಒಂದು 4 ಒಣ ಮೆಣಸಿನ್ಕಾಯಿನ ಹಾಕಿದ್ದೀನಿ. ನೀವು ಚಿಲ್ಲಿ ಫ್ಲೆಕ್ಸನ್ನಾದ್ರೂ ಹಾಕ್ಬೋದು. ಎಷ್ಟೋ ಸಲ ಚಿತ್ರಾನ್ನ ಒಗ್ಗರಣೆ ಏನೇನೋ ಮಾಡ್ಕೊಂಡಿರ್ತೀವಿ. ನೋಡಿ, ಸ್ವಲ್ಪ ಶುಂಠಿಯನ್ನು ಹಾಕ್ತಾಯಿದ್ದೀನಿ ರೀ, ಫ್ಲೇವರ್ ಚೆನ್ನಾಗಿ ಬರ್ತದೆ. ಈಗ ಇದನ್ನು ಫಸ್ಟ್ ಹಾಗೆ ಗ್ರೈಂಡ್ ಮಾಡ್ಕೊಂಡು ಒಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ ರೀ. ನೋಡಿ, ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೊಂಡ್ರಿ. ನೋಡಿ, ಈಗ ಉಳಿದಿರುವ ಅನ್ನದಿಂದ ಎಣ್ಣೆ ಕಡಿಮೆ ಎಣ್ಣೆ ಬಳಸಿ ವಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ವಡೆನೂ ಮಾಡ್ಕೋಬೋದು ನೀವು, ಇಲ್ಲ ಕಟ್ಲೆಟ್ ಶೇಪ್ದಲ್ಲಿ ಆದ್ರೂ ಮಾಡ್ಕೋಬೋದು. ನೋಡಿ, ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ ರೀ. ನೋಡಿ, ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ರೆ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಒಂದು ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಅರ್ಧ ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ಅದನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೋಬೋದು. ನಾನು ಖಾರ ಏನು ಬೇಡ ಅಂತ ಹೇಳಿ ಹಾಕಿಲ್ಲ. ನಾನು ಒಂದು ಸ್ಪೂನಾಗಷ್ಟು ಎಳ್ಳನ್ನು ಹಾಕಿದ್ದೀನಿ. ಅನ್ನಕ್ಕೂ ಉಪ್ಪು ಹಾಕಿ ಮಾಡ್ಕೊಂಡಿರೋದನ್ನ ಸ್ವಲ್ಪನೇ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ. ನೋಡಿ, ಖಾರ ಇಷ್ಟಪಡೋರು ಒಂದು 2 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು. ಆ ಒಣ ಮೆಣಸಿನ್ಕಾಯಲ್ಲೇ ಸ್ವಲ್ಪ ಖಾರ ಇರೋ ಮೆಣಸಿನ್ಕಾಯಿ ಇದ್ದವು ರೀ, ಅವು ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಅಂತೇಳಿ ನಾನು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದಿಲ್ಲ. ಈಗ ನೋಡಿರಿ, ಎಲ್ಲವನ್ನು ಕಲಸಿ ರೆಡಿ ಮಾಡ್ಕೊಂಡೀನಿ ರೀ. ನೋಡಿ, ಈಗ ಕೈಗೆ ಒಂದು ಸ್ವಲ್ಪನೇ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾನು ನೋಡಿರಿ ಚಪಾತಿ ಮಾಡೋ ತಗಡು ಅಥವಾ ಶೀಟನ್ನೇ ತೊಗೊಂಡಿದ್ದೀನಿ. ಇದಕ್ಕೇ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು, ಇಲ್ವಾ ಸಾರಿ ಇಲ್ಲ ಪ್ಲಾಸ್ಟಿಕ್ ಕವರ್ನಲ್ಲೇನೋ ಮಾಡ್ಕೋಬೋದು, ಅಥವಾ ಹೋಳಿಗೆ ಶೀಟ್ ಇತ್ತಂದ್ರೆ ಅದ್ರ ಮೇಲೂ ಈ ರೀತಿ ತಟ್ಕೋಬೋದು ನೋಡಿರಿ. ನೋಡಿ, ಈ ರೀತಿ ಮಾಡಿಬಿಟ್ಟು ವಡೆ ಶೇಪ್ನಲ್ಲಿ ಮಾಡ್ತೀನಿ ರೀ. ಇಲ್ಲಾಂದ್ರೆ ನೀವು ಕಟ್ಲೆಟ್ ಶೇಪ್ದಲ್ಲಿನೂ ಏನು ಮಾಡ್ಕೋಬೋದು, ಈ ರೀತಿ ಮಾಡ್ಕೋಬೋದು. ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರ್ತಾವೆ ರೀ. ನೋಡಿ, ತುಂಬ ಕಡಿಮೆ ಸಾಮಗ್ರಿ ಬಳಸಿ ಮಾಡ್ತಾಯಿದ್ದೀನಿ ನೋಡಿರಿ, ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನೇ. ನೋಡಿ, ಒಂದನ್ನು ಮಾಡಿನೂ ತೋರಿಸಿದ್ದೆ, ಒಮ್ಮೆಲೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಕಡಿಮೆ ಎಣ್ಣೆ ಅಂತ ಹೇಳೀನಿ. ಪ್ಯಾನಿಗೆ ನೋಡಿ ಸ್ವಲ್ಪನೇ ಈ ರೀತಿ ಎಣ್ಣೆ ಹಚ್ಚಿಬಿಟ್ಟು ನೋಡಿ, ಈಗ ಇದನ್ನು ಬೇಯಿಸ್ಬಿಟ್ಟು ತೊಗೊಳೋಣ್ರಿ. ಇಲ್ಲ ನಮಗೆ ಎಣ್ಣೆ ನಡೀತದಂದ್ರೆ ನೀವು ಡೀಪ್ ಫ್ರೈ ಮಾಡಿಬಿಟ್ಟು ತೊಗೋಬೋದು. ಇದನ್ನು ಹಾಕಿಬಿಟ್ಟು ಮೇಲೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಲೋ ಫ್ಲೇಮ್ದಲ್ಲಿಟ್ಟು ಕ್ರಿಸ್ಪಿ ಆಗೋವರೆಗೂ ಬೇಯಿಸ್ಬಿಟ್ಟು ತೊಗೊಂಡೆ ನೋಡಿರಿ. ಆಮೇಲೆ ಒಳಗಡೆಯಿಂದ ಚೆನ್ನಾಗಿ ಬೇಯ್ತವ್ರಿ. ನೀವು ಹೈ ಫ್ಲೇಮ್ದಲ್ಲಿಟ್ಟರೆ ಮೇಲ್ಗಡೆ ಅಷ್ಟೇ ಬೇಯ್ದು ಒಳಗಡೆಯಿಂದ ಹಿಟ್ಟು ಹಾಗೆ ಹಸಿದು ಉಳಿದಿರ್ತದೆ ರೀ. ಲೋ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ರಿ. ನೋಡಿರಿ, ಎರಡೂ ಸೈಡ ಚೆನ್ನಾಗಿ ಬೇಯ್ದದ ಮತ್ತು ಎಷ್ಟು ಕ್ರಿಸ್ಪಿಯಾಗಿ ಬಂದಾವೆ ನೋಡಿರಿ. ನೋಡಿ, ಇದನ್ನು ಬಿಸಿ ಬಿಸಿ ನೀವು ಸಾಸ್ ಜೊತೆನೂ ಸರ್ವ್ ಮಾಡ್ಬೋದು, ಕಾಯಿ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು, ಈರುಳ್ಳಿ ಟೊಮ್ಯಾಟೊ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು. ನೋಡಿ, ಉಳಿದಿರುವ ಅನ್ನದಿಂದ ಮಾಡಿರುವಂಥ ವಡೆ ರೀ. ನೋಡಿ, ನಾನು ನಿಮಗೆ ಮುರಿದ್ಬಿಟ್ಟು ತೋರಿಸ್ತೀನಿ. ಮತ್ತು ಒಂದು ಅತಿ ಕಡಿಮೆ ಎಣ್ಣೆ ರೀ, ಇಲ್ಲ ಅಂದ್ರೆ ನೀವು ಡೀಪ್ ಫ್ರೈನೂ ಮಾಡ್ಕೋಬೋದು.
ನೋಡ್ರಿ, ಆದಷ್ಟು ಲೋ ಫ್ಲೇಮ್ದಲ್ಲಿಟ್ಟನೇ ಬೇಯಿಸ್ಕೊರಿ. ನೀವು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿಟ್ಟು ಬೇಯಿಸ್ಕೋಬೇಡ್ರಿ. ಟೇಸ್ಟಿಯಾಗಿರುವಂಥ ವಡೆ ಕಡಿಮೆ ಎಣ್ಣೆ ಬಳಸಿ ರೆಡಿ ಆಗ್ಯಾವ್ರಿ. ಈ ಅನ್ನದಿಂದ ಮಾಡಿರುವ ವಡೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ.